ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಶು ಏನಂತಾರೆ ಎಲಿಶೂರಿನ ಗ್ರಾಮಕ್ಕೆ ಬಂದಿದ್ದೀನಿ. ಎಲಿಶೂರಿನ ಗ್ರಾಮದಲ್ಲಿ ಎಡಿ ಹೊಡಿತಾ ಇದ್ದಾರೆ, ಒಂದು ಮಷೀನಿಂದ ಎಡಿ ಹೊಡಿತಾ ಇದ್ದಾರೆ. ಈಗ ಆ ಎಡಿಕುಂಟೆ ಅದ್ರ ಬಗ್ಗೆ ರಿವ್ಯೂ ಕೇಳೋಣ ಬನ್ನಿ. ಈ ಎಡಿಕುಂಟೆಯಿಂದ ಎಕರೆಗೆ ಎಷ್ಟು ಎಕರೆ ಹೊಡಿಬೋದು ದಿನಕ್ಕೆ, ಮತ್ತು ಪೆಟ್ರೋಲ್ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿ ತಗೊಳ್ಳೋಣ. ಎಡಿ ಮಾತ್ರ ತುಂಬ ಚೆನ್ನಾಗಿ ಬರ್ತದೆ ನೋಡಿರಿ, ಎಡಿ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ರೈತರಿಗೂ ಒಂದು ಅನುಕೂಲ ಆಗುತ್ತೆ. ಸರಿನಾ ರೈತರು ಬಂದರೆ ಬನ್ನಿ, ಅವ್ರು ಮಾತಾಡ್ಸೋಣ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ತಮ್ಮ ಹೆಸರು ಸರ?
ಪ್ರಶಾಂತ್.
ಪ್ರಶಾಂತ್. ಈ ಎಡಿಕುಂಟೆ ಎಷ್ಟು ವರ್ಷ ಆಯ್ತು ಸರ್ ತೊಗೊಂಡು?
ಮೂರು ವರ್ಷ ಆತು ರೀ.
ಮೂರು ವರ್ಷ ಆಯ್ತಾ? ಎಷ್ಟು ಪೀಸ್ ಸರ್ ಇದಕ್ಕೆ?
ಇದು ರೀ ನಲ್ವತ್ತೈದು ಸಾವಿರ ಆತು ರೀ.
ಹಾಂ ಹ್ಞೂ ರೀ.
ಸಬ್ಸಿಡಿ ಅದು ಹೋಗಿರಿ ಈಗ ಎರಡು ವರ್ಷ ಮೂರು ವರ್ಷದಿಂದ ರೀ.
ಓಕೆ ಓಕೆ ಹಾಂ ಹಾಂ ಹಾಂ
ಅದು ಕುಂಟೆ ಅವನ್ನೆಲ್ಲ ಸೇರಿ ಅಂದ್ರೆ ಐವತ್ತು ಸಾವಿರ ಆಗತ್ತೆ ರೀ.
ಐವತ್ತು ಸಾವಿರ ರೂಪಾಯಿ ಆಗತ್ತೆ ರೀ.
ಅದ್ರಿಂದ ಅಟ್ಯಾಚ್ಮೆಂಟ್ ಎಲ್ಲ ಸೇರಿ.
ಹಾಂ ಹಾಂ, ಟೋಟಲಿ ಎಲ್ಲ ಸೇರಿ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬಂದಿದೆ.
ಹಾಂ, ಐವತ್ತು ಸಾವಿರ.
ಫೈವ್ ಎಚ್ ಪಿ ಏನು ಸರ್ ಇದು? ಎಷ್ಟು ಎಚ್ ಪಿ?
ಹಾಂ, ಆರೂವರೆ ಎಚ್ ಪಿ ಐತ್ರಿ.
ಆರೂವರೆ ಎಚ್ ಪಿಗೆ ಏನು ರೀ?
ಹ್ಞೂ.
ಹಾಂ, ಪರವಾಗಿಲ್ಲ ರೀ ಸರ್. ಏ ಈ ಮಷೀನಿಂದ ತೊಗೊಂಡಾಗಿಂದ ಹೆಂಗೆ ಅನಿಸಿದೆ ಸರ್ ನಿಮ್ಗೆ?
ಹೊಡಿಬೋದು ರೀ. ಒಂದು ಸಣ್ಣ ರೈತರಿಗೆ ರೀ, ನಾಲ್ಕು ಎಕರೆ ಐದು ಎಕರೆವರೆಗೂ ರೀ ಇದ್ದವ್ರಿಗೆ ಅನುಕೂಲ ರೀ.
ಹಾಂ ಹಾಂ ದಿನಕ್ಕೆ ಒಂದು ಎಷ್ಟು ಎಕರೆ ಹೊಡಿಬೋದು ರೀ ಇದರಿಂದ?
ಒಂದು ಮೂರು ಎಕರೆ ತನಕ ಹೊಡಿಬೋದು ರೀ.
ಮೂರು ಎಕರೆ ಹೊಡಿಗೆ?
ಮೂರು ಎಕರೆವರೆಗೂ ಹೊಡಿಬೋದು ರೀ.
ಹಾಂ,
ಒಂದು ಇದು ಅಂದ್ರೆ ಒಂದು ಎರಡು ಎಕರೆ ಮಿನಿಮಮ್ ಹೊಡೆದ ಹೊಡಿತೀವಿ ರೀ.
ಒಂದು ದಿನಕ್ಕೆ ಎರಡು ಎಕರೆ ಹೊಡೆದ ಹೊಡಿತೀವಿ.
ಎರಡು ಎಕರೆಕರ್ ಮಿನಿಮಮ್ ಹೊಡಿತೀವಿ ರೀ.
ಹಾಂ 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 ಪೆಟ್ರೋಲ್ ಎಷ್ಟು ಹೋಗುತ್ತೆ ಸರ್ ಒಂದು ಒಂದು ಎರಡು ಎಕರೆ ಒಂದು ಎಕರೆಗೆ?
ಒಂದು ಎಕ್ರೆಗೆ ಒಂದು ಲೀಟ್ರ್ ಕಡಿಮೆ ಹೋಗುತ್ತೆ ರೀ.
ಒಂದು ಲೀಟ್ರಿಗಿಂತ ಇನ್ನೂ ಕಡಿಮೆ ಹೋಗುತ್ತೆ. ಹಾಂ ಹಾಂ
ಬಟ್ ಒಂದು ಎರಡು ಎಕ್ರೆಗೆ ಮೂರು ಎಕ್ರೆಗೆ ಎರಡು ಲೀಟ್ರ್ ಹಿಂಗೆ ಹೋಗ್ಬೋದು.
ಮೂರು ಎಕರೆಗೆ ಎರಡು ಲೀಟ್ರ್ ಹಿಂಗೆ ಹೋಗೈತೆ. ಚಲೋ ಅನಿಸೈತೆ ಸರ್ ಈಗ?
ಬೇಷ್ ಆಗತ್ತೆ ರೀ.
ಬೇಷ್ ಆಗುತ್ತಲ್ಲ?
ಸಣ್ಣ ರೈತ್ರಿಗೆ ಚಲೋ ರೀ.
ಹಾಂ ಹಾಂ
ಒಂದು ಸ್ವಲ್ಪ ಮನುಷ್ಯ ಆ್ಯಕ್ಟಿವ್ ಇರ್ಬೇಕು, ನಡೀತೈತೆ.
ಆ್ಯಕ್ಟಿವ್ ಇರ್ಬೇಕು, ನಡೀತೈತೆ. ಹಾಂ, ಚಲೋ ಬಿಡಿ ಸರ್, ಚೆನ್ನಾಗಿದೆ.
ಹ್ಞೂ.
ನಾವು ಇಲ್ಲಿ ಹೋಗ್ತಾ ಇರುವಾಗ ನೋಡಿದ್ವಿ. ಇದು ಕಂಪ್ನಿ ಹೆಸರು ಸರ್?
ಇದು ಎಂ I, ಇದು ಫಾರ್ಚೂನ್ ಅಗ್ರದ್ ರೀ ಇದು.
ಫಾರ್ಚೂನ್ ಅಗ್ರೋ ಸುರಕ್ಷಾ ಅಗ್ರೋಟೆಕ್ ಅವ್ರು ನಿಮ್ಗೆ ಸಬ್ಸಿಡಿ ಕೊಡ್ಸ್ಯಾರ,
ಹಾಂ ಹಾಂ ಅವರು ಸಬ್ಸಿಡಿ ಇದು ಮಾಡಿ ಇದ್ರಾಗ ತೊಗೊಂಡೈತ್ರಿ.
ತೊಗೊಂಡಿದ್ದೆ.
ಹ್ಞೂ
ಹಾಂ, ಪರವಾಗಿಲ್ಲ ರೀ ಸರ. ಓಕೆ ಸರ, ಈ ಮಷಿನ್ ಬಗ್ಗೆ ಒಂದು ಒಳ್ಳೆಯ ರಿವ್ಯೂ ಕೊಟ್ಟಿದ್ರೆ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದರೆ ನಾವು ಯಾವುದೋ ಒಂದು ಮಷಿನ್ ತೊಗೊಂಬಿಡ್ತೀವಿ ರೀ, ಕೆಲವೊಬ್ಬ ರೈತರಿಗೆ ಅದು ಅದು ಯೂಸ್ ಮಾಡ್ಕೋದ್ರೆ ಗೊತ್ತಾಗತ್ತೆ ರೀ, ಹೌದಲ್ಲ ರೀ?
ಹ್ಞೂ ಹ್ಞೂ
ಕೆಲವೊಮ್ಮೆ ಆ ಮಷೀನಿಂದ ನಮ್ಗೆ ಕಷ್ಟನಾಗುತ್ತೆ, ಸುಲಭನ ಆಗುತ್ತೆ. ಇದು ನಿಮ್ಗೆ ಚಲೋ ಅನ್ಸೈತೆ ರೀ?
ಚಲೋ ಸರ್. ಅಟ್ಯಾಚ್ಮೆಂಟ್ ಒಂದು ಸ್ವಲ್ಪ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಸ್ಬಿಟ್ರಿ ಕರೆಕ್ಟ್ ಆಗತ್ತೆ ರೀ.
ಹ್ಞೂ ರೀ, ಕರೆಕ್ಟ್ ಆಗತ್ತೆ ರೀ.
ಹ್ಞೂ. ಇವು ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ಅಷ್ಟೇ ಮನುಷ್ಯ ಹೆವಿ ಆಗತ್ತೆ ರೀ.
ಹೆವಿ ಆಗತ್ತೇನು ರೀ?
ಅಟ್ಯಾಚ್ಮೆಂಟ್ ಇನ್ನೂ ಕರೆಕ್ಟ್ ಇಲ್ಲ ರೀ ಇವು.
ಹಾಂ ಹಾಂ ಹಾಂ
ಇನ್ನೂ ನೀಟ್ ಮಾಡಿಸಿದ್ರೆ ಇನ್ನೂ ಆರಾಮ್ ಅನ್ಸುತ್ತೆ.
ಇನ್ನು ಆರಾಮ ಅನ್ಸುತ್ತೆ.
ಹಾಂ, ಆರಾಮ್ ಅನ್ಸುತ್ತೆ.
ಓಕೆ ಸರ, ಒಳ್ಳೆಯ ಮಾಹಿತಿ ಕೊಡಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ಸರ್.
Thank you.
ಈ ಸೆಲ್ಫ್ ಇತ್ತೇನು ಸರ್ ಇದಕ್ಕೆ?
ಸ್ವಲ್ಪ ಐತ್ರಿ, ಬ್ಯಾಟ್ರಿ ತೆಗ್ದೈತಲ್ಲ ರೀ, ಅದು ವೀಕ್ ಆತ್.
ಹಾಂ, ಹೌದೇನು ರೀ? ಸೆಲ್ಫ್ ಬೆಟ್ರ ಇದು ಬೆಟ್ರ ಸರ?
ಏನು ರೀ?
ಸೆಲ್ಫ್ ಚಲೋನಾ ಇದು ಚಲೋ ರೀ?
ಸ್ವಲ್ಪ ಇದ್ರೆ ಇನ್ನೂ ಅನುಕೂಲ ರೀ, ಮನುಷ್ಯಗೆ ಪಟ್ನ ಚಲೋ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಏನೋ ಒಂದು ಚಲೋ
ಚಲೋ ಆಗುತ್ತಲ್ಲ ರೀ?
ಹಾಂ ಹಾಂ ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ದಿನಕ್ಕೆ ಇಲ್ಲ ಅಂದ್ರೆ ಒಂದು ಮೂರು ಎಕರೆವರೆಗೂ ಎಡಿ ಹೊಡಿಬೋದು. ಮೂರು ಎಕರೆ ಅಂದ್ರೆ ಒಂದು ಮೂರು ಲೀಟ್ರ್ ಮೂರು ಲೀಟ್ರ್ ಖರ್ಚಾಗುತ್ತೆ. ಪರವಾಗಿಲ್ಲ, ಚೆನ್ನಾಗಿ ಸಾಕ್ತದೆ ಅಂತ ಹೇಳಿದ್ರು. ಇದ್ರ ಬಗ್ಗೆ ಒಳ್ಳೆ ರಿವ್ಯೂ ಕೊಟ್ಟರು. ಮತ್ತು ನಿಮಗೆ ಏನಾರ ಮಷಿನ್ ಬೇಕಾತಪ್ಪ ಅಂದ್ರೆ ಇಲ್ಲಿ ಸುರಕ್ಷಾ ಅಗ್ರೋಟೆಕ್ ಅವರು ಅಂತ ಒಂದು ನಂಬರ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿ ಸಿಗ್ತೈತಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.